ಘನತ್ಯಾಜ್ಯ ನಿರ್ವಹಣಾ ಘಟಕಗಳಲ್ಲಿ ಹಾಲಿ ಕಾರ್ಯನಿರ್ವಹಿಸುತ್ತಿರುವ ಜಿಪಿಎಲ್‌ಎಫ್ ಮಹಿಳೆಯರಿಗೆ 3 ದಿನಗಳ ಘನತ್ಯಾಜ್ಯ ನಿರ್ವಹಣೆಯ ಬಗ್ಗೆ ವಸತಿಯುತ ಪುನಶ್ಚೇತನ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಸೊ ಹಾಗಾಗಿ ಇದೊಂದು ಅವ್ರಿಗೂ ಕೂಡ ನಮ್ಮ
ಗ್ರಾಮೀಣ ಮತ್ತು ಅಭಿವೃದ್ಧಿ ಸಂಸ್ಥೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಶಿವಮೊಗ್ಗ ಜಿಲ್ಲಾ ಪಂಚಾಯತ್, ಆಸರೆ ಸಮಾಜ ಸೇವಾ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ಶಿವಮೊಗ್ಗ ಜಿಲ್ಲೆಯ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜಿಪಿಎಲ್‌ಎಫ್ ಮಹಿಳೆಯರಿಗೆ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಹಾಗೆ ಮುಂದಿನ ತಯಾರಿ ವಿನೋದ್ ಅವರು. ಫೋಟೋ ತಗೊಳ್ಳಿದ್ರೆ ಅವ್ರದ್ದು ನೀವು ಯಾರು ನಿಮ್ಮ ಫ್ರೆಂಡ್ಸು ತಗೊಳ್ಳಿ. ಮುಂದಿನವರು ಶೋಭಾ. ಲತಾ.
ಬರೀ ಹಂಗೆ. ಅಲ್ಲ, ನೀನು ಬರಮ್ಮ ಹಿಂಗೆ.
ಈ ಕಡೆ ಬಾ, ಈ ಕಡೆ ಬರಮ್ಮ. ಹಾಂ, ನೆಕ್ಸ್ಟ್ ಸುಜಾತ, ಚಂದ್ರಕಲಾ.
ಆಯಿತಾ? ಹಾಂ, ಸರಿ, ನೆಕ್ಸ್ಟ್.
ಸಂಸ್ಥೆಯ ನೆನಪಿಗಾಗಿ ಈ ಒಂದು ನೆನಪಿನ ಕಾಣಿಕೆ ನೀಡ್ತಾ ಇದ್ವಿ. ನಿಮಗೂ ಕೂಡ ನಮ್ಮ ಕಾರ್ಯಕ್ರಮ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸ್ತಾ, ಅವ್ರಿಗೆ ಏನು ಬೇಕು ಅದನ್ನು ಹೇಳಿ ನಮಗೆ ಇದು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆ ಸಲ್ಲಿಸ್ತಾ.
ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿರುವಂತಹ SWM ಯೂನಿಟ್ಸ್ಗಳಲ್ಲಿ ಮಹಿಳಾ ವಾಹನ ಚಾಲಕಿಯರಾಗಿ ನಮ್ಮ ಸಂಘದ ಮಹಿಳೆಯರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಇವರಿಗೆ ಸರ್ಕಾರದ ವತಿಯಿಂದ 3 ದಿನಗಳ ಪುನಶ್ಚೇತನ ತರಬೇತಿ ಕಾರ್ಯಕ್ರಮವನ್ನು ಇವತ್ತು MGIRD ಹಾಗೂ ಆಸರಾ ಸಂಸ್ಥೆಯವರ ಒಂದು ಸಹಭಾಗಿತ್ವದಲ್ಲಿ ನಮ್ಮ DPRC ತರಬೇತಿ ಸಂಸ್ಥೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಇವತ್ತು ಮಾಡ್ತಾ ಇದ್ದೀವಿ. ಈ ಒಂದು ತರಬೇತಿಯು ನಮ್ಮ ಸಂಘದ ಮಹಿಳೆಯರಿಗೆ ಸ್ವಾವಲಂಬನೆಯಾಗಿ ನಿಂತ್ಕೊಳ್ಳೋದಕ್ಕೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಎಷ್ಟು ವರ್ಷದಿಂದ ಇದು ಕೆಲಸ ಮಾಡ್ತಿರೋದು ಈ ಥರ? ಇದು ಮೊದಲನೇ ವರ್ಷನಾ ಹೆಂಗೆ?
ಇಲ್ಲಿ 3 ವರ್ಷಗಳಿಂದ ನಮ್ಮಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕಗಳು ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ. ನಮ್ಮ ಹೆಣ್ಮಕ್ಳು ಇಲ್ಲಿ 2 ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಮೇಡಮ್, ಇವಾಗ ಎಷ್ಟು ಜನ ಸೇರಿದ್ದಾರೆ ಅಂತ?
ಇಲ್ಲಿ 30 ಜನರಿಗೆ ತರಬೇತಿಯನ್ನು ಕೊಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್ ಅಂತ. ಮಹಾತ್ಮ ಗಾಂಧಿ ಗ್ರಾಮೀಣ ಇಂಧನ ಮತ್ತು ಅಭಿವೃದ್ಧಿ ಸಂಸ್ಥೆ ಬೆಂಗಳೂರು ವತಿಯಿಂದ ಘನತ್ಯಾಜ್ಯ ನಿರ್ವಹಣೆ ಮತ್ತು ಕಾರ್ಯಾಚರಣೆ ಬಗ್ಗೆ 3 ದಿನಗಳ ಪುನಶ್ಚೇತನ ತರಬೇತಿಯನ್ನು ಶಿವಮೊಗ್ಗ ಜಿಲ್ಲೆ ತಾಲೂಕು ಮಟ್ಟದ ಒಕ್ಕೂಟ ಜಿಪಿಎಲ್‌ಎಫ್ ಒಕ್ಕೂಟದ ಮಹಿಳೆಯರಿಗೆ 3 ದಿನದ ತರಬೇತಿಯನ್ನು ಜಿಲ್ಲಾ ಸಂಪನ್ಮೂಲ ಕೇಂದ್ರ ಶಿವಮೊಗ್ಗ ಜಿಲ್ಲೆಯಲ್ಲಿ 3 ದಿನಗಳ ತರಬೇತಿಯನ್ನು ಆಯೋಜಿಸಿದ್ದು, ಈ ಮೂರನೇ ದಿನ ತರಬೇತಿಯಲ್ಲಿ ಸಾಕಷ್ಟು ಮಹಿಳೆಯರಿಗೆ ಘನತ್ಯಾಜ್ಯ ನಿರ್ವಹಣೆ ಬಗ್ಗೆ ಮಾಹಿತಿ ಮತ್ತು ಅದರ ಕಾರ್ಯಾಚರಣೆ ಬಗ್ಗೆ ಒಂದು ಕಾರ್ಯಾಗಾರನ ಏರ್ಪಡಿಸಿದ್ದು, ಈ ತರಬೇತಿಯಲ್ಲಿ ಸುಮಾರು 30 ಜನ ಮಹಿಳಾ ಶಿಬಿರಾರ್ಥಿಗಳು ಮಹಿಳಾ ಶಿಬಿರಾರ್ಥಿಗಳು ಭಾಗವಹಿಸಿದ್ದು, ಮಹಾತ್ಮ ಗಾಂಧಿ ಇಂಧನ ಮತ್ತು ಅಭಿವೃದ್ಧಿ ಸಂಸ್ಥೆ ಮತ್ತು ಆಸರೆ ಸರ್ಕಾರೇತರ ಸಂಸ್ಥೆ ಸಂಯೋಜನೆಯಡಿ ಈ ಕಾರ್ಯಕ್ರಮನ ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ಆಯೋಜನೆ ಮಾಡಿದ್ವಿ.
ಕೊಡಲ್ಲ, ಲೋನ್ ಕೊಡಲ್ಲ.
ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ, ಈ ಕಾರ್ಯಕ್ರಮ ಮಹಿಳೆಯರ ಜಿಪಿಎಲ್‌ಎಫ್ ಮಹಿಳೆಯರಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸ್ವಚ್ಛತೆಗಾರರು ಏನಿದ್ದಾರೆ ಅವ್ರಿಗೆ ಪುನಶ್ಚೇತನ ತರಬೇತಿ, ಒಂದು ಸ್ವಚ್ಛತೆ ಸುಸ್ಥಿರತೆಯನ್ನು ಕಾಪಾಡಿಕೊಳ್ಳೋಕ್ಕೆ ಮಹಿಳೆಯರಿಗೆ ಒಂದು.
ನಮಸ್ತೆ, ನನ್ನ ಹೆಸರು ಗಾಯತ್ರಿ ಅಂತ. ಕರಿಮನೆ ಗ್ರಾಮ ಪಂಚಾಯತಿಲಿ SWM driver ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರೋ ಉದ್ದೇಶ, ಇದು ಆಸರೆ ಸೇವಾ ಸಂಸ್ಥೆಯವರು ಆಯೋಜಿಸಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದ್ರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಘನತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ನಾವು ಹೆಂಗೆ ಕೆಲಸ ಮಾಡಬೇಕು ಅಥವಾ ನಮ್ಗೆ ಏನೇನು ಸೌಲಭ್ಯಗಳು ಬೇಕು ಅಥವಾ ನಮಗೆ ಅಲ್ಲಿ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಕೊಡೋಂಥ ಒಂದು ಕಾರ್ಯಕ್ರಮ ಇದು. 10/2/2025ರಿಂದ 12/2/2025, ಅಂದರೆ 3 ದಿನ ವಸತಿ ಸಹಿತ ನಡೆಯುವಂತಹ ಒಂದು ಕಾರ್ಯಕ್ರಮ ಆಗಿರುತ್ತೆ. ಇಲ್ಲಿ ನಮಗೆ ನಾವಲ್ಲಿ ಹೆಂಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಮಾಹಿತಿ ಕೊಡ್ತಾರೆ. ಬೇರೆ ಬೇರೆ ಕಡೆಯಿಂದ ಲೆಕ್ಚರ್ಸ್ ಎಲ್ಲ ಬರ್ತಾರೆ. ಅವರು ಇಲ್ಲಿ ನಮಗೆ ಯಾವ ಥರ ನಾವು ಅಂದರೆ ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಾವು ಯಾವ ಥರ ಕೆಲಸ ಮಾಡಬೇಕು, ಹಾಗೆ ನಾವು ಎದುರಿಸ್ತಿರ್ತಕ್ಕಂಥ ಈಗ ಸಾಮಾನ್ಯ ಸಮಸ್ಯೆಗಳೇನು ಅಂತ, ಮೇಯ್ನಾಗಿ ಇಲ್ಲಿ ಸಾಮಾಜಿಕ ಸಮಸ್ಯೆಗಳೇನು ಬರುತ್ತೆ, ಆಡಳಿತಾತ್ಮಕವಾಗಿ ಏನು ಸಮಸ್ಯೆಗಳು ಬರುತ್ತೆ, ಹಾಗೆ ಆರ್ಥಿಕವಾಗಿ ಯಾವ ಥರ ಸಮಸ್ಯೆಗಳು ಬರುತ್ತೆ, ಅನುಷ್ಠಾನ ನಮಗೆ ಮಾಡಬೇಕಿದ್ರೆ ಯಾವ್ಯಾವ ಥರ ಸಮಸ್ಯೆಗಳನ್ನು ನಾವು ಎದುರಿಸಿದ್ದೀವಿ, ಹಾಗೆ ಅದರದ್ದು ನಾವು ಅದನ್ನು ಬಗೆಹರಿಸಿಕೊಳ್ತಕ್ಕಂಥ ನಮಗೆ ದಾರಿ ಯಾವುದು, ನಾವು ಹೇಗೆ ವರ್ತಿಸಬೇಕು, ಏನು ಮಾಡಬೇಕು ಅನ್ನೋಂಥದ್ದನ್ನು ಕ್ಲಿಯರಾಗಿ ನಮಗಿಲ್ಲಿ ಎಲ್ಲ ಲೆಕ್ಚರ್ಸ್ಗಳು ಬಂದು ತುಂಬ ಚೆನ್ನಾಗಿ ನಮ್ಗೆ ಅರ್ಥ ಆಗಂಗೆ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಇದರಿಂದ ನಮ್ಗೆ ಏನು ಹೆಲ್ಪ್ ಆಗುತ್ತಪ್ಪ ಅಂತ ಹೇಳಿದ್ರೆ, ನಾವು ಎಲ್ಲಿ ತಪ್ಪು ಮಾಡ್ತಿದ್ದೀವಿ ಗ್ರಾಮ ಪಂಚಾಯತಿಲಿ SWM ಕೆಲಸ ಮಾಡ್ತಾ ಎಲ್ಲಿ ನಮ್ಮ ಕಡೆಯಿಂದ ತಪ್ಪಾಗ್ತಿದೆ ಅನ್ನೋದನ್ನು ತಿದ್ಕೊಳ್ಳೋಕೆ ನಮ್ಗೆ ಇದೊಂದು ಒಳ್ಳೆ ಅವಕಾಶ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂದರೆ ನಮ್ಗೆ ಗೊತ್ತಿಲ್ಲ ಯಾರ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು, ಒಬ್ಬ ಅಧಿಕಾರಿ ಹತ್ರ ಮಾತಾಡೋ ರೀತಿ ಹೇಗೆ, ಅಥವಾ ಹೈಯರ್ ಲೆವೆಲಲ್ಲಿ ಯಾವ ಥರ ಸಮಸ್ಯೆಗಳಿದೆ ಅದನ್ನು ಬಗೆಹರ್ಸಕ್ಕೆ ಅನ್ನೋದು ನಮಗೇನು ಗೊತ್ತಿಲ್ಲ. ನಾವು ಏನು ಯೋಚನೆ ಮಾಡ್ತಿದ್ದೀವಿ ಅಂದರೆ ಬರೀ ನಮ್ಮೊಳಗಿನ ಸಮಸ್ಯೆಗಳು ಎಷ್ಟು ಅನ್ನೋದು ಮಾತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಅವ್ರು ಬಂದಿದ್ದಂತೂ ತುಂಬ ಖುಷಿ ಆಯಿತು. ಹಾಗೆ ಅವ್ರು ಸುಮ್ಮನೆ ಬಂದು ಸುಮ್ಮನೆ ಕೂಡ ಹೋಗಿಲ್ಲ, ಎಲ್ಲರ ಸಮಸ್ಯೆಗಳೇನು ಅಂತ ಎಲ್ಲರ ಹತ್ರನೂ ಕೇಳಿ ಅದನ್ನು ಲೀಸ್ಟ್ ಮಾಡಿ ಕೊಡಿ, ನಾನು ಬಗೆಹರಿಸ್ತೀನಿ ಅಂತೇಳಿ ಎಲ್ಲರಿಗೂ ಭರವಸೆ ಕೊಟ್ಟು ಹೋಗಿದ್ದಾರೆ.